ಎಲ್ರಿಗೂ ನಮಸ್ಕಾರ. ಇದೇ ಸೆಪ್ಟೆಂಬರ್ 22ನೇ ತಾರೀಕು PSI exams ಇದೆ ಕರ್ನಾಟಕದಲ್ಲಿ. ಅದ್ರ ಜೊತೆಗೆ UPSC mains ಎಕ್ಸಾಮ್ಗಳು ಕೂಡ ಸೆಪ್ಟೆಂಬರ್ 20ನೇ ತಾರೀಕಿನಿಂದ ಶುರು ಆಗ್ತಾ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು UPSC mains exam ಅನ್ನ ಕೂಡ ಬರೆಯೋರಿದ್ದಾರೆ, ಜೊತೆಗೆ PSI exams ಅನ್ನ ಕೂಡ ಬರೆಯೋರಿದ್ದಾರೆ. ಒಂದು ಲೆಕ್ಕದ ಪ್ರಕಾರ 208 ಜನ ಮೇನ್ಸ್ ಎಕ್ಸಾಮ್ ಅನ್ನ, UPSC mains exams ಅನ್ನ ಬರೆಯುವಂತವ್ರು PSI exams ಅನ್ನ ಕೂಡ ಬರಿತಾ ಇದ್ದಾರೆ. ಸೊ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಗೆ ಅಪ್ರೋಚ್ ಮಾಡಿ ಕೇಳ್ಕೊಂಡಿದ್ದಾರೆ, ಸರ್ಕಾರದ ಬಳಿ, ಕರ್ನಾಟಕ ರಾಜ್ಯ ಸರ್ಕಾರದ ಬಳಿ ಮನವಿಯನ್ನ ಮಾಡಿ, ದಯವಿಟ್ಟು PSI exams date ಗಳನ್ನ ಮುಂದೂಡೋದಕ್ಕೆ ಒಂದು ಅವಕಾಶವನ್ನ ಮಾಡ್ಕೊಡಿ ಅಂತ ಹೇಳಿ. ನಾನು ಈ ವಿಡಿಯೋ ಮೂಲಕ ಮಾನ್ಯ ಗೃಹ ಮಂತ್ರಿಗಳಿಗೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿಸ್ಕೊಳ್ಳೋದೇನು ಅಂತ ಹೇಳಿದ್ರೆ, ದಯವಿಟ್ಟು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ PSI exams ಅನ್ನ ತುಂಬಾ ಮುಂದೆ ಬೇಡ, ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ದಿನನಾದ್ರೂ ಮುಂದೂಡಿದ್ರೆ ಸಾಕಷ್ಟು ಜನ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಮೇನ್ಸ್ ಎಕ್ಸಾಮ್ ಅಂದ್ರೆ UPSC ಅನ್ನ ಕ್ಲಿಯರ್ ಮಾಡಿ IAS, IPS ಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮತ್ತೆ ತುಂಬಾ ಎಲಿಜಿಬಲ್ ಯಾರಿರ್ತಾರೆ ಅವ್ರುಗಳು UPSC clear ಆಗ್ಲಿಲ್ಲ ಅಂತ ಅಂದಾಗ ಅಟ್ಲೀಸ್ಟ್ PSI exam ನಾದ್ರೂ ಕ್ಲಿಯರ್ ಮಾಡ್ಕೊಳ್ತಾರೆ. ಸೊ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತ ಅಂದ್ರೆ, ದಯವಿಟ್ಟು ವಿದ್ಯಾರ್ಥಿಗಳ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ, PSI exam ನ ದಿನಾಂಕ ಏನಿದೆ ಸೆಪ್ಟೆಂಬರ್ 22, ಇದನ್ನ ಮುಂದೂಡಿ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈಗಾಗ್ಲೇ ಮೇ ಬಿ ಇವತ್ತು ಅಥವಾ ನಾಳೆನಲ್ಲಿ ಹಾಲ್ ಟಿಕೆಟ್ ಬರುತ್ತೆ ಅಂತ ಸ್ಟೂಡೆಂಟ್ಸ್ ಹೇಳ್ತಾ ಇದ್ರು, ಪರೀಕ್ಷಾರ್ಥಿಗಳು ಹೇಳ್ತಾ ಇದ್ರು. ಸೊ ಒಂದ್ಸತಿ ಹಾಲ್ ಟಿಕೆಟ್ ಪ್ರಿಂಟ್ ಆದ್ರೆ ಮತ್ತೆ ಅದನ್ನ ರದ್ದು ಮಾಡೋದು ಅದೆಲ್ಲ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸಂಬಂಧಪಟ್ಟಂತಹ ಇಲಾಖೆಯವರು ಜೊತೆಗೆ ಮಾನ್ಯ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಗಮನವನ್ನ ಕೊಟ್ಟು ದಯವಿಟ್ಟು ದಿನಾಂಕವನ್ನ ಮುಂದೂಡ್ಬೇಕಾಗಿ ವಿನಂತಿಸ್ಕೊಳ್ತೇನೆ.